ಅಭಿಮಾನಿಗಳು ಪ್ರತಿ ವರ್ಷ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಈ ಜಾಗ ಪ್ರಾಬ್ಲಮ್ ಈ ಜಾಗ ಪ್ರಾಬ್ಲಮ್ ಆದಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆಗಿನ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವ್ರಿಗೆ ಹೇಳಿ ಈ ಎದುರುಗಡೆ ಎರಡು ಎಕರೆ ಜಾಗವನ್ನು ಸರ್ಕಾರದಿಂದ ಅಲಾಟ್ಮೆಂಟ್ ಮಾಡಿಸಿ ಅವರ ಮನೆಯವರು ಮತ್ತು ಅವರ ದತ್ತುಪುತ್ರ ಅನಿಲ್ ಅವರು ಒಂದು ಸ್ಕೆಚ್ಚನ್ನು ಮಾಡಿಸಿ ಅದನ್ನು ಭೂಮಿ ಪೂಜೆಯನ್ನು ಕೂಡ ಮಾಡಿಸಿದ್ದೆ ನಾನೇ. ಈ ಎರಡು ಎಕರೆನ ಸ್ಯಾಂಕ್ಷನ್ ಮಾಡಿಸಿ ಸರ್ಕಾರದಿಂದ ಹಣ ಕೂಡ ಬಿಡುಗಡೆ ಆಗಿತ್ತು. ಭೂಮಿ ಪೂಜೆ ಆದಮೇಲೆ ತಕ್ಷಣ ಹೈಕೋರ್ಟಿಂದ ಈ ಪರಿಸರವಾದಿಗಳು ಅದನ್ನು ಸ್ಟೇ ಮಾಡಿಸಿದ್ರು. ಎದುರುಗಡೆ ಇದೆ ಫಾರೆಸ್ಟ್ ಲ್ಯಾಂಡು, ನಮಗೆ ಫಾರೆಸ್ಟ್ ಸೇರ್ತದೆ ಅಂತೇಳಿ. ಬಟ್ ಮೈಲ್ಸಂದ್ರ ಗ್ರಾಮದವರು ಅರವತ್ತು ಎಕರೆ ನಮಗೆ ಸೇರಬೇಕು, ಊರಿನವ್ರಿಗೆ ಸೇರಬೇಕು, ಅರವತ್ತು ಎಕರೆ ಬಿಟ್ಟು ಮಿಕ್ಕದ್ದನ್ನು ಫಾರೆಸ್ಟಿಗೆ ಸೇರಬೇಕು ಅಂತೇಳಿ ಊರಿನವರು ಅವರ ವಾದ. ಹಂಗಾಗಿ ಕೇಸ್ ನಡೀತಾ ಇದೆ, ಅಂತಿಮ ಹಂತಕ್ಕೆ ಬಂದಿದೆ. ಈ ಮಧ್ಯದಲ್ಲಿ ಅವರು ಸರ್ಕಾರದವರು ಮೈಸೂರಿನಲ್ಲಿ ಜಾಗ ಏನೋ ಅಲ್ಲಿ ಅಲಾಟ್ಮೆಂಟ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಬಟ್ ಇದು ಇನ್ನೂ ಕ್ಯಾನ್ಸಲ್ ಆಗಿಲ್ಲ. ಅದು ಕೋರ್ಟಲ್ಲಿ ತೀರ್ಮಾನ ಆದಮೇಲೆ ಎರಡು ಎಕರೆ ಹಂಗೆ ಕಂಟಿನ್ಯೂ ಆಗ್ತದೆ.
ಸರ್, ನಿಮ್ಮ ಕ್ಷೇತ್ರದ್ದೇ ಇದು. ಆ, ನೀವು ನೀವು ಇದು ಕ್ಷೇತ್ರದವರೇ, ಅಪ್ಪಾಜಿ ಅವರು ನಿಮ್ಮ ಕ್ಷೇತ್ರದಲ್ಲೇ ಒಂದು ಇಲ್ಲಿ ಮಲಗಿರ್ತಾರೆ ಯಾವಾಗಲೂ. ಸೊ ಆ ಸಮಸ್ಯೆ
ಇಲ್ಲ, ಇಲ್ಲೇ ಮಾಡಬೇಕು ಅಂತಕ್ಕಂಥದ್ದೇ ಸದಾ ಪ್ರಯತ್ನ ಸರ್ಕಾರದ್ದು ಕೂಡ ನಮ್ಮದು ಕೂಡ.
ಹ್ಮ್ ಹ್ಮ್
ನಮ್ಮ ಕ್ಷೇತ್ರದ ಅಭಿಮಾನಿಗಳು ಕೂಡ ಪ್ರತಿ ವರ್ಷನೂ ಇದೇ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ.
ಹ್ಮ್
ಬಟ್ ಅಲ್ಟಿಮೇಟಾಗಿ ಕೋರ್ಟ್ ತೀರ್ಮಾನ ಒಪ್ಪಲೇಬೇಕಾಗ್ತದೆ ಅಂತೇಳಿ ನಾವೇನು ಕೂಡ ಮಾಡ್ಲಿಕ್ಕಾಗಲಿಲ್ಲ. ಫಾರೆಸ್ಟ್ನವರು ಅದಕ್ಕೆ ಜಾಸ್ತಿ, ಫಾರೆಸ್ಟ್ಗಿಂತ ಈ ಪರಿಸರ ಅಂತಕ್ಕಂಥ ಅವ್ರದ್ದು ಜಾಸ್ತಿ. ಎದುರುಗಡೆದು ಫಾರೆಸ್ಟ್ ಆದ್ರೂ ಕೂಡ ಅರವತ್ತು ಎಕರೆ ಮೈಲ್ ಮೈಲ್ಸಂದ್ರದವರು ಅವತ್ತಿಂದ ಅದನ್ನು ಮೇಂಟೈನ್ ಮಾಡ್ಕೊ ಬಂದಿದ್ದಾರೆ.
ಹ್ಮ್
ಈಗ ಕೇಸು ಅಂತಿಮವಾಗಿ ಬಂದಿದೆ, ಊರಿನವರೆಲ್ಲ ಕೇಸ್ ಮಾಡ್ತಾ ಆಡ್ತಾ ಇದ್ದಾರೆ, ಅದು ಅಂತಿಮವಾಗಿ ಬಂದಿದೆ.
ಸರ್, ಬ್ಯಾರಿಕೇಡ್ಗಳು ಆಲ್ರೆಡಿ ಹಾಕ್ಬಿಟ್ಟಿದ್ದಾರೆ ಇಲ್ಲಿ.
ನೋಡಿ, ಓಕೆ. ಎಲ್ಲಿ ಇಲ್ಲ, ಇವ್ರು ಡಿಸ್ಪ್ಯೂಟ್ ಮಾಡ್ತಿದ್ದಾರೆ.
ಮೊದಲೆಲ್ಲ ತುಂಬಾ ವಿಶಾಲವಾಗಿತ್ತು ಜಾಗ.
ಯಾರು ಬಾಲಕೃಷ್ಣ ಅಂಡ್ ಫ್ಯಾಮಿಲಿಯವರು ಅದನ್ನ ಡಿಸ್ಪ್ಯೂಟ್ ಮಾಡ್ತಾ ಇದ್ದಾರೆ. ಅದೇ
ಸರ್, ಈಗ ಅವರು ತಂದೆ ತಾಯಿ ಸಮಾಧಿನೇ ಉಳಿಸ್ಕೊಂಡಿಲ್ಲ
ಅಣ್ಣ, ಈ ಕೇಸ್ ಕ್ಲಿಯರ್ ಆಗಿದೆ.
ಕೇಸ್ ಕ್ಲಿಯರ್ ಆಗಿ
ಇಲ್ಲಿ.
ಕೇಸ್ ಕ್ಲಿಯರ್ ಕೇಸ್ ಕ್ಲಿಯರ್
ಅವರಂತೆ ಆಗಿದೆ, ಆಲ್ರೆಡಿ
ಹೌದೌದು.
ಆಗಿದೆ ಅಣ್ಣ ಈ ಜಾಗದ್ದು.
ಆಗಿದೆ.
ಅಲ್ಲಲ್ಲ, ಇದ್ರದ್ದೆಲ್ಲ ನಾನು ಹೇಳ್ತಾ ಇರೋದು ಎದುರುಗಡೆ ಎರಡು ಎಕರೆ ಭೂಮಿ ಪೂಜೆ ಮಾಡಿಸಿದ್ದು ನಾವೇ,
ಅದ ಅದು
ಹೌದು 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 ಅಣ್ಣ,
ಅದು ಫಾರೆಸ್ಟ್ದು ಅಂತ ಅದೆಲ್ಲ
ಅದಾಗಿಲ್ಲ.
ಫಾರೆಸ್ಟ್ ಅಂತ ಅದು.
ಫೈನಲ್ ಬಂದಿದೆ. ಅದು ಇದು ಮಾಡಲ್ಲ ಕೊಡಲ್ಲ ಅಂದ್ಮೇಲೆ ಅಲ್ಲಿ ಜಾಗ ಕೊಡ್ಸಿದ್ದೆ ನಾವೇ.
ಈಗ ಈ ಈ ಜಾಗ ಫುಲ್ ಕ್ಲಿಯರ್ ಆಗಿದೆ ಅಣ್ಣ. ಕೋರ್ಟ್
ಏನು ಅಂದ್ರೆ ನಮ್ಮ ಹಿಂದೂ ಸಂಸ್ಕಾರದಲ್ಲಿ
ಕ್ಲಿಯರ್ ಆಗಿದೆ ಅಣ್ಣ. ಸರ್ಕಾರದಿಂದ ಏನೋ ನಮ್ಮ
ಆ
ಸರ್ಕಾರ ಮುಂದೆ ಬಂದ್ರೆ ಮಾಡ್ಕೊಡ್ಬೋದು ಅಂತ ಹೇಳ್ತಾ ಇದಾರೆ ಅಣ್ಣ.
ನಮ್ಮದು ನಾವೆಲ್ಲ ಮಾಡಿರ್ತೀವೋ ಅಲ್ಲಿ ಹತ್ತು ಕುಂಟೆ ಇಲ್ಲ, ಒಂದು ಕುಂಟೆ ಆದ್ರೂ ಪರವಾಗಿಲ್ಲ ನಮ್ಗೆ.
ಸರಿ
ಅಲ್ಲಲ್ಲ, ಇವತ್ತಿಂದ ಹೇಳ್ತಾ ಇಲ್ಲ ಇವ್ರು, ನಾನು ಅವತ್ತು ಹೇಳ್ತಾ ಇರೋದು.
ಸೋಮಶೇಖರ್ ಸರ್, ಸೋಮಶೇಖರ್ ಸರ್, ಇವಾಗ ಅವ್ರ ತಂದೆ ತಾಯಿ ಸಮಾಧಿನೇ ಇಲ್ಲಿ ಇರಿಸ್ಕೊಂಡಿಲ್ಲ. ಸೊ ಅದಕ್ಕೆ ಇಲ್ಲಿ ಏನೋ ಅಪಾರ್ಟ್ಮೆಂಟ್ ಬರುತ್ತೆ, ಅದ್ ಬರುತ್ತೆ, ಇದ್ ಬರುತ್ತೆ ಅಂತ ಹೇಳ್ತಿದ್ದಾರೆ.
ಅವ್ರ ತಂದೆ ಸಮಾಧಿ ಹೊಡೆದಾಕಿದ್ದಾರೆ ಸರ್ ಈಗ ಈ ಜಾಗದಲ್ಲಿ.
ಹೌದು,
ಇನ್ನು ಅಪ್ಪಾಜಿ ಅವರ ಸಮಾಧಿಗೆ ಯಾವ ಸೇಫ್ಟಿ ಇದೆ ಇಲ್ಲಿ?
ಸೇಫ್ಟಿಯಿಂದ ಇರಿಸ್ಕೋತಾರೆ.
ಇವ್ರನ್ನ ಹೊಡೆದಾಕ್ತಾರ ಅಂತೇಳಿ.
ಇಲ್ಲ, ಅದು ನನಗೆ ಅದು ನನಗೆ ಮಾಹಿತಿ ಇಲ್ಲ, ಅದು ನನಗೆ ಮಾಹಿತಿ ಇಲ್ಲ.
ಹಾ.
ನಾವೇನು ಮಾಡಿದೆ ಆವಾಗ ಪ್ರಾಬ್ಲಮ್ ಆದಮೇಲೆ ಈಗಿನ ಮುಖ್ಯಮಂತ್ರಿಗಳೇ ಅದನ್ನು ವಿಶೇಷವಾಗಿ ರಿಸ್ಕ್ ತೆಗೆದುಕೊಂಡು ಎರಡು ಎಕರೆಯಲ್ಲಿ ಕೊಡಲೇಬೇಕು ಅಂತೇಳಿ ಅದನ್ನ ಅಲಾಟ್ಮೆಂಟ್ ಮಾಡಿಸೋದು ಅಷ್ಟೇ.
ಸರಿ,
ಕೇಸ್ ನಡೀತು, ಮಾಹಿತಿ ಇಲ್ಲ, ಇದು ಕನ್ಫರ್ಮ್ ಮಾಡ್ತೀನಿ ಅಂತ.
ಈಗ ನಿಮ್ಗೆ ಇವಾಗ ಯಾವ ರೀತಿ ಪ್ರಯತ್ನ ಇರುತ್ತೆ, ನಿಮ್ದು ಯಾವ ರೀತಿ ಪ್ರಯತ್ನ ಇರುತ್ತೆ ಇಲ್ಲಿ ಸಮಾಧಿ ಉಳಿಸ್ಕೊಳ್ಳೋಕೆ?
ಸರ್, ಯಾಕಂದ್ರೆ ಅಭಿಮಾನಿಗಳು ಸಂಘದವರು ಪ್ರತಿ ವರ್ಷ ಹೋರಾಟ ಮಾಡ್ತಾನೆ ಇದ್ದಾರೆ.
ಅಲ್ಲ, ಯಾವ ಅಲ್ಲ ಅಭಿಮಾನಿಗಳು ಏನು ಹೇಳ್ತಾರೆ, ಅಭಿಮಾನಿಗಳ ವಿರುದ್ಧ ನಾನೇನು ಹೋಗಲಿಲ್ಲ. ಅಭಿಮಾನಿಗಳು ಏನು ಹೇಳ್ತಾರೆ ಅದನ್ನೇ ನಾನು ಕೇಳಿಕೊಂಡು ಅವತ್ತಿಂದ ಬರ್ತಾ ಇದ್ದೀನಿ.
ಹ್ಮ್
ನಾನು ಕೂಡ ನಾವೇನು ಇದಕ್ಕೆ ಈ ಜಾಗಕ್ಕೆ ನಮ್ಮದೇನು ಡಿಸ್ಪ್ಯೂಟ್ ಏನು ಮಾಡ್ತಾ ಇಲ್ಲ, ನಾವು ಅದು ವಿರುದ್ಧನೂ ಇಲ್ಲ. ಅದು ನಾವೇನಂದರೆ ವಿಷ್ಣುವರ್ಧನ್ ಸಮಾಧಿಲಿ ಮಾಡಿದ್ದಾರೆ, ಏನೋ ಪರ್ಮನೆಂಟಾಗಿ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದನೇ ಸಿದ್ದರಾಮಯ್ಯನವರು ಎಲ್ಲ ಥರದ್ದು ಮಾಡಿದ್ರು. ಬಟ್ ಪರಿಸರವಾದಿಗಳಿಂದ ತೊಂದರೆ ಆಯಿತು. ಬಟ್ ಇಲ್ಲೇಂತ
ನಿಮ್ಮ ಕ್ಷೇತ್ರ ಆಗಿರೋ ಕಾರಣ ಆ ಕುಟುಂಬದವ್ರು ಕರೆಸಿ ಮಾತಾಡಿದ ಏನೋ ಪ್ರಯತ್ನ ಮಾಡಿದ್ರ ನೀವು?
ಇಲ್ಲ, ಅಭಿಮಾನಿಗಳು ಹೇಳಿದ್ಮೇಲೆ ನಾನು ಕೂಡ ಒಂದು ಮೂರ್ನಾಲ್ಕು ಸಾರಿ ಅವ್ರ ಜೊತೆಲಿ ಸತತವಾಗಿ ಪ್ರಯತ್ನನೂ ಮಾಡಿದ್ದು. ಅವ್ರು ಕೊಡ್ತೀನಿ ಕೊಡ್ತೀನಿ ಅಂತಲೇ ಇದ್ದರು. ಕೊನೆಯಲ್ಲಿ ಅಲ್ಟಿಮೇಟಾಗಿ ಏನಾಯಿತು ಅಂತ ಇತ್ತೀಚೆಗೆ ನನಗೆ ಗೊತ್ತಾಗಲಿಲ್ಲ.
ಓಕೆ ಸರ್, ಈಗ ನೀವು ವಿಷ್ಣುವರ್ಧನ್ ಸರ್ದು ಯಾವ್ದಾದ್ರು ಸಿನಿಮಾಗಳು ನೋಡ್ತಾ ಇದ್ರ ಅವಾಗೆಲ್ಲ?
ಕನ್ಫರ್ಮ್ ಮಾಡಿ ಹೇಳ್ತೀನಿ. ಹ್ಞೂ,
ಆ, ಏನು
ಅದೇ ಎಲ್ಲ ಎಲ್ಲ ಫಿಲಮು ನೋಡ್ತಾ ಇದ್ದು.
ಹ್ಮ್ ಹ್ಮ್ ಹ್ಮ್.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.